Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ನಾನು ಈರುಳ್ಳಿ ದೋಸೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈರುಳ್ಳಿ ದೋಸೆ ಮಾಡೋದು ತುಂಬ ಈಸಿ ಕ್ವಿಕ್ ರೆಸಿಪಿ. ಉಳ್ಕೊಂಡಿರೋ ಸಂಪುಟಕ್ಕೆ ಬೇಕಾದ್ರೆ ಈರುಳ್ಳಿ ದೋಸೆ ಮಾಡ್ಕೊಂಡು ತಿನ್ಬೋದು. ನೋಡಿ ಯಾವ ಥರ ಮಾಡೋದು ಅಂತ, ಯಾವ ಥರ ಕಾಣಿಸ್ತೈತೆ ನೋಡಿ ಬಿಸಿ ಬಿಸಿ ಈರುಳ್ಳಿ ದೋಸೆ. ಮೊದಲಿಗೆ ನುಗ್ಗೆ ಸೊಪ್ಪು, ಮೆಣಸಿನ್ಕಾಯಿ, ಮೂರು ಈರುಳ್ಳಿ ತಗೊಂಡಿದ್ದೀನಿ. ಮೆಣಸಿನ್ಕಾಯಿನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನೂ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನುಗ್ಗೆ ಸೊಪ್ಪನ್ನು ಅಷ್ಟೇ ನೀಟಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ ನೀಟಾಗಿ.
ಅದೇ ನಮ್ಮ ಮೆಟ್ಲು ಕೆಳಗೆ ಮಾಡಿಕೊಡುವ ಒಂದೊತ್ತಿಗೆ 15,000.
ಇವಾಗ ಮೆಣಸಿನ್ಕಾಯಿ ರುಬ್ಕೊಂಡು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ದೋಸೆ ಹಿಟ್ಟು ನೋಡಿ, ಎಲ್ಲನೂ ಒಂದು ಪಾತ್ರೆಗೆ ಹಾಕಿ ದೋಸೆ ಹಿಟ್ಟನ್ನು ಮಿಕ್ಸ್ ಮಾಡಬೇಕು ನೀಟಾಗಿ.
ಹಾಂ.
ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ದೋಸೆ ಹಿಟ್ಟು ವೀಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಐತೆ, ಚೆಕ್ ಮಾಡಿ. ಎಲ್ಲ ನೀಟಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಹೋದ ವಾರ ಮಾಡ್ಕೊಂಡಿದ್ರು.
ನೋಡಿ ಯಾವ ಥರ ಕಾಣಿಸ್ತೈತೆ ದೋಸೆ ಹಿಟ್ಟು ಅಂತ. ಇದು ಚೆನ್ನಾಗಿರುತ್ತೆ. ಉಪ್ಪು ಖಾರದ ಜೊತೆನೂ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು, ಇಲ್ಲ ಪ್ಲೇನ್ ದೋಸೆನೂ ತಿನ್ಬೋದು ನೀವು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ನುಗ್ಗೆಕಾಯಿ ಎಲ್ಲ ಹಾಕಿರೋದಕ್ಕೆ, ನುಗ್ಗೆಕಾಯಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಯಾವ ಥರ ಕಾಣಿಸ್ತೈತೆ ಅಂತ. ನುಗ್ಗೆಕಾಯಿ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸುಮ್ಮನೆ ಈರುಳ್ಳಿನೇ ಹಾಕೊಂಡು ಮಾಡೋಕ್ಕಾಗಲ್ಲ. ಹಿಂಗೆ ಉಳ್ಕೊಂಡಿರೋದನ್ನ ಹಾಕೋತಾ ಇದ್ದೀನಿ. ಸಂಬಳನ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ತಗೊಬಂದರೆ ಅವ್ರು ಇಷ್ಟಪಟ್ಟು ತಂದು
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಒಂದು ತವನ ಕಾಯಕ್ಕಿಡಬೇಕು ನೋಡಿ. ಕಾಯಕ್ಕಿಟ್ಟಿದ್ದೀನಿ ನಾನು ತವನ. ತವ ಕಾಯೋಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಲ್ಲ ಸುತ್ತ ಹಾಕಬೇಕು. ನಾನು ಬ್ರಷ್ ಯೂಸ್ ಮಾಡ್ತೀನಿ, ನಿಮ್ಗೆ ಬೇಕು ಕಾಯ್ದು ಚಕ್ರೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು ನೀವು. ಬ್ರಷ್ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಆರ್ಗ್ಯಾನಿಕ್ಕಾಗಿ ನೀವು ಕಾಯಿ ಚಕ್ರೆ ಇರುತ್ತಲ್ಲ ಅದನ್ನ ಯೂಸ್ ಮಾಡ್ಕೋಬೋದು.
ಅವೆಲ್ಲ ಬೇಡ ನಮಗೆ.
ಕಾಯಿ ಹಿಂದ್ಗಡೆ ಭಾಗ ಇರುತ್ತೆ ನೋಡಿ, ಅದನ್ನ ಎಣ್ಣೆ ಹಾಕೋಕ್ಕೆ ಯೂಸ್ ಮಾಡ್ಕೋಬೋದು.
ಅವ್ರವ್ರ ಇದು ಅವ್ರ ತರದ್ದು ಒಂದೇ ಆಯ್ತದೆ. ಹ್ಞೂ.
ಈಗ ದೋಸೆ ಸಂಪಳ ಹಾಕ್ತಾಯಿದ್ದೀನಿ ನೋಡಿ. ನೀಟಾಗಿ ಬಳ್ಕೋಬೇಕು ನೋಡಿ ಯಾವ ಥರ ರೌಂಡು ಕಾಣಿಸ್ತೈತೆ ಅಂತ. ನಾನು ತಿಕ್ಕಾಗಿ ಮಾಡ್ತಾಯಿದ್ದೀನಿ, ನಿಮ್ಗೆ ತಿನ್ನೋಕೆ ಬೇಕಾದ್ರೆ ತಿನ್ನೋಕ್ಕೂ ಮಾಡ್ಕೋಬೋದು. ದಪ್ಪಕ್ಕೆ ಮಾಡೋದ್ರಿಂದ ಏನು ಎಫೆಕ್ಟ್ ಆಗೋಲ್ಲ, ದೋಸೆ ಎಲ್ಲ ನೀಟಾಗಿ ಬೇಯ್ತದೆ ನೋಡಿ. ಹಂಗೆ ವೀಡಿಯೋನ ಗೊತ್ತಾಯ್ತದೆ. ನಿಮ್ಗೆ ಬೇಕಾದ್ರೆ ಸುತ್ತನೂ ಎಣ್ಣೆ ಹಾಕೋಬೋದು, ಮೇಲ್ಗಡೆಗೂ ಎಣ್ಣೆ ಹಾಕೋಬೋದು. ನೋಡಿ ಯಾವ ಥರ ಕಾಣಿಸ್ತೈತೆ ಅಂತ. ದಪ್ಪಕ್ಕಿದ್ರೆ ಬೇಯಲ್ಲ ಅಂತ ಅಂದ್ಕೋಬೇಡಿ, ಬೈತದೆ. ಈರುಳ್ಳಿ ಮತ್ತು ಎಲ್ಲ ನುಗ್ಗೆಕಾಯಿ ಸೊಪ್ಪು ಹಾಕಿದ್ದೀವಲ್ಲ, ಅದಕ್ಕೆ ಆ ಥರ ಕಾಣಿಸ್ತೈತೆ. ಅದ್ರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ ಇವಾಗ.
ನೋಡಿ, ಒಂದು ಪ್ಲೇಟ್ ಮುಚ್ಚಿದ್ದೀನಿ. ನೀಟಾಗಿ ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಆದಮೇಲೆ ಪ್ಲೇಟ್ ತೆಗಿತೇನೆ. ಒಂದು 10 ಸೆಕೆಂಡ್ ಆದಮೇಲೆ, 10 ನಿಮಿಷ ಆದರೆ ಎಲ್ಲ ಸೀದೋಯ್ತದೆ ಅಷ್ಟೆ. ನೋಡಿ, ಪ್ಲೇಟ್ ತೆಗಿತಾಯಿದ್ದೀನಿ. ನೋಡಿ, ಆಲ್ಮೋಸ್ಟ್ ಬೆಂದೈತೆ. ಇವಾಗ ದಬಾಕ್ತಾಯಿದ್ದೀನಿ.
ಹಿಂದೆಗಡೆಗೂ ನೀಟಾಗಿ ಬೇಯ್ಕೋಬೇಕು, ನೀಟಾಗಿ ಎತ್ತಬೇಕು. ಇಲ್ಲಿ ನೋಡಿ ಯಾವ ಥರ ಕಿತ್ತೋಯ್ತಾನೆ ಇಲ್ಲ, ನೀಟಾಗಿ ಬತ್ತೈತೆ. ನೋಡಿ ಹಿಂದೆಗಡೆ ಹೆಂಗೆ ಬೆಂದೈತೆ ಅಂತ. ಈಗ ಮುಂದೆಗಡೆ ನೀಟಾಗಿ ಬೇಯಿಸ್ಬಿಟ್ಟು ಎತ್ತಾಕಬೇಕು. Guys, do subscribe to my channel. Like ಮಾಡಿ, ಶೇರ್ ಮಾಡಿ. ಇದು ದೋಸೆ ಯಾವ ಥರ ಟೇಸ್ಟ್ ಬಂದೈತೆ ಅಂತ ಹೇಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ನೋಡಿ, ಎರಡು ಕಡೆಯೂ ಬೆಂದೈತೆ.
ಹ್ಮ್.
ಈಗ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ.
ಹ್ಮ್.
ನೋಡಿ, ಚಟ್ನಿ ಜೊತೆ ಕಾಂಬಿನೇಷನ್, ನೀವು ಸರ್ಕಾರ ಜೊತೆನೂ ತಿನ್ಬೋದು.
ಹ್ಮ್.
Thanks for watching guys. See you next video. Do subscribe to my channel for more updates. Dosa ಮಾಡೋದು ಎಷ್ಟು ಈಸಿ ಅಂತ ನೋಡಿದ್ರಲ್ಲ, ಯಾವ ಥರ ಕಾಣಿಸ್ತೈತೆ ನೋಡಿ. Thanks for watching guys. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನನ್ನ ವೀಡಿಯೋಗಳಿಗೆ. ಮೀನು ಸಾರು ಮಾಡೋದು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಮೀನು ಸಾರು ಸಾಂಬಾರು ಪೌಡ್ರು ಯೂಸ್ ಮಾಡ್ಕೊಳ್ಳೋದೇ ಮಾಡ್ಕೊಬೋದು ಮೀನು ಸಾರನ್ನ. ನೋಡಿ ಯಾವ ಥರ ಐತೆ ಅಂತ. ಆ ಮೀನು ಸಾರು ಕುಂಬಳಕಾಯಿ ಪಲ್ಯನ ಆ್ಯಡ್ ಮಾಡಿದ್ದೀನಿ, ವಾಚ್ ಮಾಡಿ. Thanks for watching guys. Do subscribe to Crazy Life channel. See you in next.